ಬೋಲೋ ಭಾರತ್ ಮಾತಾ ಕಿ. ರಕ್ಷಿಸಿ, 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 ರಕ್ಷಿಸಿ. ಬೋಲೋ ಭಾರತ್ ಮಾತಾ ಕಿ. ನಾವೆಲ್ಲ ಒಂದು, ನಾವೆಲ್ಲ ಒಂದು. ರಕ್ಷಿಸಿ, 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 ರಕ್ಷಿಸಿ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ರಕ್ಷಿಸಿ, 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 ರಕ್ಷಿಸಿ. ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ. ರಕ್ಷಿಸಿ, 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 ರಕ್ಷಿಸಿ. ಬೋಲೋ ಭಾರತ್ ಮಾತಾ ಕಿ. ಬಾಗಲೂರು ಗ್ರಾಮ ಪಂಚಾಯಿತಿ ವತಿಯಿಂದ ಇವತ್ತು ಬಾಗಲೂರು ಗ್ರಾಮಸ್ಥರಾದ ನಾವುಗಳು ಏನು ಇವತ್ತು ಈ ಒಂದು ಮೌನ ಮೆರವಣಿಗೆ ಮಾಡ್ತಾ ಇದ್ದೇವೆ. ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮಾರಣ ಹೋಮ ಆಗ್ತಾ ಇದೆ. ಅಲ್ಲಿ ಅರಾಜಕತೆ ಸೃಷ್ಟಿಯಾಗಿ ಮೀಸಲಾತಿ ಆಧಾರದಲ್ಲಿ ಪ್ರಾರಂಭವಾದಂತಹ ಒಂದು ದಂಗೆ ಇವತ್ತು ಅಮಾಯಕ ಹಿಂದೂಗಳನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಅಲ್ಲಿ ಭಾರತೀಯ ಹಿಂದೂಗಳನ್ನ ಸಿಕ್ಕ ಸಿಕ್ಕ ಕಡೆ ಕಗ್ಗೊಲೆ ಮಾಡ್ತಾ ಇದ್ದಾರೆ. ಹೆಣ್ಣು ಮಕ್ಕಳನ್ನ ಅಮಾನವೀಯವಾಗಿ ನಡೆಸ್ಕೊಳ್ತಾ ಇದ್ದಾರೆ. ರಾತ್ರೋರಾತ್ರಿ ನಿದ್ದೆ ಇಲ್ಲದಿರ ಅಲ್ಲಿನ ಜನ ತುಂಬಾ ಹೆಣಗಾಡ್ತಾ ಇದ್ದಾರೆ. ಹಾಗಾಗಿ ಬಾಗಲೂರು ಗ್ರಾಮದಲ್ಲಿ ಇವತ್ತು ನಾವು ಈ ಒಂದು ಮೌನ ಮೆರವಣಿಗೆ ಮುಖಾಂತರ ಒಂದು ಸಂದೇಶವನ್ನು ಕೊಡಬೇಕು. ಅಲ್ಲಿನ ಬಾಂಗ್ಲಾ ಹಿಂದೂಗಳ ಜೊತೆ ನಾವಿದ್ದೇವೆ ಅಂತ ಹೇಳಿ ತೋರಿಸ್ಕೊಡೋದಕ್ಕೋಸ್ಕರ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಾವೆಲ್ಲ ಒಂದು, ನಾವೆಲ್ಲ ಹಿಂದೂ, ನಾವೆಲ್ಲ ಹಿಂದೂ, ನಾವೆಲ್ಲ ಒಂದು. ಈ ಮತಾಂಧ ಶಕ್ತಿಗಳು ನಾಳೆ ಬಾಂಗ್ಲಾದೇಶಕ್ಕೆ ಇವತ್ತಾಗಿದೆ, ನಾಳೆ ನಮ್ಮಲ್ಲೂ ಕೂಡ ಈ ರೀತಿಯಾಗಿ ನಡಿಬಾರ್ದು. ಎಚ್ಚೆತ್ತ ಹಿಂದೂಗಳು ನಾವೆಲ್ಲ ಒಂದಾಗಿ ಇಂಥ ದುಷ್ಟ ಶಕ್ತಿಗಳ ವಿರುದ್ಧ ಹೋರಾಡಬೇಕಾದಂತ ಪರಿಸ್ಥಿತಿ ನಮ್ಗೆ ಬಂದಿದೆ. ಹಾಗಾಗಿ ದಯಮಾಡಿ ಎಲ್ಲ ಹಿಂದೂಗಳು ದಯಮಾಡಿ ತಮ್ಮ ತಮ್ಮ ಹೆಣ್ಣು ಮಕ್ಕಳನ್ನ ಕಾಪಾಡ್ಕೊಳ್ಳೋ ಸಲುವಾಗಿ ನಾವೆಲ್ಲ ಒಂದಾಗಬೇಕಾಗಿದೆ. ಇವತ್ತು ಬಾಂಗ್ಲಾದೇಶ, ಮೊನ್ನೆ ಪಾಕಿಸ್ತಾನ, ಮೊನ್ನೆ ಅಫ್ಘಾನಿಸ್ತಾನ, ಇರಾನ್, ಇರಾಕ್ ಇವೆಲ್ಲ ಕೋಮು ದೊಳ್ಳುರಿಯಲ್ಲಿ ಬೇಯ್ತಾ ಇದ್ದಾವೆ. ಶಾಂತಿ ಸಮೃದ್ಧಿಯಾದಂಥ ನಮ್ಮ ಭಾರತ ದೇಶಕ್ಕೂ ಈ ರೀತಿಯಾದಂಥ ಒಂದು ದುರ್ಗತಿ ಬರಬಾರ್ದು ಅಂತೇಳಿ ನಾವು ಇವತ್ತು ಜಾಗೃತರಾಗಬೇಕಾಗಿದೆ. ಜೈ ಹಿಂದ್.
ಜೈ ಹಿಂದ್.
ರಕ್ಷಿಸಿ, ರಕ್ಷಿಸಿ.
ಬಾಂಗ್ಲಾ ಹಿಂದೂಗಳನ್ನು ರಕ್ಷಿಸಿ.
ನಾವೆಲ್ಲ ಹಿಂದೂ.
ನಾವೆಲ್ಲ ಒಂದು.
ನಾವೆಲ್ಲ ಹಿಂದೂ.
ನಾವೆಲ್ಲ ಒಂದು.
ರಕ್ಷಿಸಿ, ರಕ್ಷಿಸಿ.
ಹಿಂದೂಗಳನ್ನು ರಕ್ಷಿಸಿ.
ರಕ್ಷಿಸಿ, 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 ರಕ್ಷಿಸಿ. ಬೋಲೋ ಭಾರತ್ ಮಾತಾ ಕಿ. ನಾವೆಲ್ಲ ಹಿಂದೂ. ರಕ್ಷಿಸಿ, ರಕ್ಷಿಸಿ. ಧಿಕ್ಕಾರ, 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 ಧಿಕ್ಕಾರ. ನಾವೆಲ್ಲ ಹಿಂದೂ. ನಾವೆಲ್ಲ ಹಿಂದೂ. ಧಿಕ್ಕಾರ, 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 ಧಿಕ್ಕಾರ. ಬೋಲೋ ಭಾರತ್ ಮಾತಾ ಕೆ, ಭಾರತ್ ಮಾತಾ ಕೆ. ಬಾಂಗ್ಲಾದೇಶದಲ್ಲಿ ಪ್ರಾರಂಭವಾದ ಮೀಸಲಾತಿ ವಿಚಾರವಾಗಿ ಪ್ರಾರಂಭವಾದಂತಹ ಒಂದು ವಿಷಯ ಇವತ್ತಿನ ಅಲ್ಲಿನ ಹಿಂದೂಗಳ ನರಮೇಧ ಆಗ್ತಾ ಇದೆ. ಕಂಡ ಕಂಡಲ್ಲಿ ಅಮಾಯಕ ಹೆಣ್ಣು ಮಕ್ಕಳ, ಹಿಂದೂ ಹೆಣ್ಣು ಮಕ್ಕಳ ಅತ್ಯಾಚಾರ ಆಗ್ತಾ ಇದೆ. ಮಕ್ಕಳು ಚಿಕ್ಕವರು, ದೊಡ್ಡವರು, ವಯಸ್ಸಾದವರು ಅಂತ ನೋಡ್ದೇನೆ ಅವರ ಮೇಲೆ ತೀವ್ರತರವಾದ ಒಂದು ದಾಳಿ ನಡೀತಾ ಇದೆ. ಮತಾಂಧ ಶಕ್ತಿಗಳು ಬಹಳ ರೀತಿ ದುರ್ವರ್ತನೆಯನ್ನು ವರ್ತಿಸ್ತಾ ಇದೆ. ಹೀಗಾಗಿ ಭಾರತ ದೇಶಕ್ಕೆ ಇರೋದು ಒಂದೇ ರಾಷ್ಟ್ರ, ಅದು ಭಾರತ. ಹಿಂದೂಗಳು ನಾವೆಲ್ಲ ಹಿಂದೂಗಳಾಗಿ ಇವತ್ತು ಬಾಂಗ್ಲಾದೇಶದ ಅಲ್ಲಿನ ಜನತೆಗೆ ಒಂದು ಸಂದೇಶವನ್ನು ಕೊಡಬೇಕು. ನಿಮ್ಮ ಜೊತೆಯಲ್ಲಿ ನಾವಿದ್ದೇವೆ, ನಾವು ನಿಮ್ಮೊಂದಿಗಿರ್ತೇವೆ, ನಮ್ಮ ದೇಶ ನಿಮ್ಮೊಂದಿಗಿರುತ್ತದೆ ಅಂತ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ. ದಯಮಾಡಿ ಈ ಒಂದು ಸಂದೇಶವನ್ನು ಎಲ್ಲರಿಗೂ ತಿಳಿಸಿ. ಹಿಂದೂ ಇದ್ದರೆ ಭಾರತ ಮಾತ್ರ. ನಮ್ಮ ಹೆಣ್ಣು ಮಕ್ಕಳ, ಹಿಂದೂ ಹೆಣ್ಣು ಮಕ್ಕಳ ಉಳಿವಿಗೆ, ಹಿಂದೂಗಳ ಉಳಿವಿಗಾಗಿ ಈ ಹೋರಾಟವನ್ನು ಇವತ್ತು ನಾವು ಬಾಗಲೂರು ಗ್ರಾಮದಲ್ಲಿ ಹಮ್ಮಿಕೊಂಡಿದ್ದೇವೆ. ಇದು ಯಶಸ್ವಿಯಾಗಿ ಅಲ್ಲಿನ ಸರ್ಕಾರ ಈ ಕೂಡಲೇ ನಮ್ಮ ಹಿಂದೂ ಜನಗಳನ್ನು ರಕ್ಷಣೆ ಮಾಡಬೇಕು ಅಂತೇಳಿ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಯಾಕಂತಂದರೆ ಮಿಲಿಟರಿ ಅಂತ ನಾವು ನಂಬ್ಕೊಂಡಿದ್ವಿ, ಆದರೆ ಅಲ್ಲಿನ ಮಿಲಿಟರಿ ಇವತ್ತು ಅವರಿಗೆ ಸಪೋರ್ಟ್ ಮಾಡಿ ಅಲ್ಲಿನ ಜನಗಳಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ರಾತ್ರೋರಾತ್ರಿ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಹಿಂದೂ ಮನೆಗಳನ್ನು ಟಾರ್ಗೆಟ್ ಮಾಡಿ ಆ ಹೆಣ್ಣು ಮಕ್ಕಳನ್ನು ವಿಧ ವಿಧವಾಗಿ ಹಿಂಸಿಸ್ತಾ ಇದ್ದಾರೆ. ಬಂಧುಗಳೇ, ದಯಮಾಡಿ ಎಚ್ಚೆತ್ತುಕೊಳ್ಳಿ. ಹಿಂದೂ ಮುಂದೊಂದು ದಿನ ನಮ್ಮ ಭಾರತ ಕೂಡ ಈಗ ಆಗದಿರಲಿ ಅನ್ನೋ ಎಚ್ಚರಿಕೆಯ ಸಂದೇಶವನ್ನು ನಾವೆಲ್ಲ ನೀಡಬೇಕಾಗಿದೆ. ಜೈ ಹಿಂದ್.
ಶ್ರೀರಾಮ್. ಬಾಂಗ್ಲಾದೇಶದಲ್ಲಿ ನಡೆದಿರುವ ಅರಾಜಕತೆಯ ಬಗ್ಗೆ ಹಿಂದೂಗಳು ಎಚ್ಚೆತ್ಕೊಬೇಕು, ಆಯಿತಾ? ಬಾಂಗ್ಲಾದೇಶ ದೂರ ಇಲ್ಲ, ನೆಕ್ಸ್ಟು ನಮ್ಮ ಭಾರತಕ್ಕೂ ಬರ್ಬೋದು. ಎಲ್ಲ ಹಿಂದೂಗಳು ಚಿರನಿದ್ರೆಯಿಂದ ಜಾರಿ ಇದು ಎಚ್ಚರ ಆಗಬೇಕು. ನಮ್ಮನ್ನು ನಾವು ಕಾಪಾಡ್ಕೊಬೇಕು. ಮತಾಂತರ ಶಕ್ತಿಗಳಿಂದ ನಾವು ಮೆಟ್ಟಿ ನಿಲ್ಲಬೇಕೆಂದು ಈ ಹೋರಾಟದ ಮುಖಾಂತರ ನಾನು ಕೇಳ್ಕೊಳ್ತೇನೆ. ಜೈ ಶ್ರೀರಾಮ್.
ನಮ್ಮ ಹಿಂದೂಗಳ ಮೇಲೆ ದೌರ್ಜನ್ಯ ನಡೀತಾ ಇರೋದ್ರಿಂದ ಅಲ್ಲಿರೋ ಜನಕ್ಕೆ ನಾವೆಲ್ಲ ಬೆನ್ಗಾಲಾಗಿ ನಿಲ್ತೀವಿ. ಅದಕ್ಕೆ ರಕ್ಷಣೆ ಆಗಬೇಕು ಅಂತೇಳಿ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ. ಇದರಿಂದ ನಮ್ಮ ಹಿಂದೂಗಳಿಗೆ ರಕ್ಷಣೆಯೇ ಇಲ್ಲ. ಅದಕ್ಕೋಸ್ಕರ ರಕ್ಷಣೆ ಕೊಡಬೇಕು ಅಂತ ಬಾಂಗ್ಲಾದಲ್ಲಿ ಮಿಲಿಟ್ರಿ ಆಡಳಿತ ಇರೋದ್ರಿಂದ ಅದನ್ನು ರಕ್ಷಣೆ ಮಾಡಬೇಕು ಅಂತ ನಾವೆಲ್ಲ ಹೋರಾಟ ಮಾಡ್ತಾ ಇದ್ದೀವಿ.
ಬಾಂಗ್ಲಾದೇಶದಲ್ಲಿ ಹಿಂದೂಗಳ ಮೇಲೆ ನಡೀತಾ ಇರೋ ದೌರ್ಜನ್ಯನ ಖಂಡಿಸಿ ನಾವು ಎಲ್ಲ ಹಿಂದೂಗಳು ಒಟ್ಟಾಗಿ ಹೋರಾಟ ಮಾಡ್ತಾ ಇದ್ದೀರಿ. ಯಾವುದೇ ಮೂಲೆಯಲ್ಲಿ ಹಿಂದೂಗಳಿದ್ದರೂ ಎಲ್ಲ ಹಿಂದೂಗಳನ್ನು ರಕ್ಷಣೆ ಮಾಡಲು ನಾವು ಹೋರಾಟ ಮಾಡ್ತಾ ಇದ್ದೀರಿ.